ಹಳೆ ಮೈಸೂರಲ್ಲಿ ಜೋರಾಯಿತು ಒಕ್ಕಲಿಗ ಎಲೆಕ್ಷನ್ ಸಮರ. ಆದಿಚುಂಚನಗಿರಿ ಶ್ರೀಗಳನ್ನ ಭೇಟಿ ಮಾಡಿದ ಸಿಎಂ ಅಂಡ್ ಟೀಮ್. ಹಳೆ ಮೈಸೂರಲ್ಲಿ ಜೋರಾಗ್ತಾ ಇದೆ ಒಕ್ಕಲಿಗ ಎಲೆಕ್ಷನ್ ಸಮರ. ಆದಿಚುಂಚನಗಿರಿ ಶ್ರೀಗಳನ್ನ ಭೇಟಿ ಮಾಡಿದ್ದಾರೆ ಸಿಎಂ ಮತ್ತು ಅವರ ಟೀಮ್. ಒಕ್ಕಲಿಗರ ಸಚಿವರು, ಶಾಸಕರು, ಅಭ್ಯರ್ಥಿಗಳ ಜೊತೆ ಸಿಎಂ ಭೇಟಿ ಮಾಡಿದ್ದಾರೆ. ನಿರ್ಮಲಾನಂದನಾಥ ಶ್ರೀಗಳನ್ನ ಸಿಎಂ ಭೇಟಿ ಮಾಡಿದ್ದಾರೆ ಮತ್ತು ಅವರ ಟೀಮ್ ಕೂಡ ಭೇಟಿ ಮಾಡಿದೆ. ಹಾಗಿದ್ರೆ ಶ್ರೀಗಳನ್ನ ಸಿಎಂ ಅಂಡ್ ಟೀಮ್ ಭೇಟಿ ಮಾಡಿದ್ ಯಾಕೆ? ಬರೀ ಒಕ್ಕಲಿಗ ಮತಗಳನ್ನಷ್ಟೇ ಸೆಳೆಯೋ ಉದ್ದೇಶದ ಭೇಟಿ ಅಲ್ಲ ಇದು ಅನ್ನುವಂಥ ಮಾಹಿತಿ ಕೇಳಿ ಬರ್ತಾ ಇದೆ. ನಿರ್ಮಲಾನಂದ ಶ್ರೀಗಳ ಭೇಟಿ ಹಿಂದಿದೆ ಸಿಎಂ ಅಂಡ್ ಟೀಮ್ ಹೊಸ ಲೆಕ್ಕ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಹಾಗಿದ್ರೆ ಏನಿದೆ ಈ ಭೇಟಿಯಿಂದ ಉದ್ದೇಶ, ಏನೆಲ್ಲ ಲೆಕ್ಕಾಚಾರಗಳನ್ನ ಹಾಕೊಂಡಿದೆ ಕಾಂಗ್ರೆಸ್ ಅನ್ನುವಂಥ ಒಂದಿಷ್ಟು ಪ್ರಶ್ನೆಗಳಿದೆ. ಬಹಳಷ್ಟು ತಂತ್ರಗಾರಿಕೆಯನ್ನ ರೂಪಿಸ್ತಾ ಇದ್ದಾರೆ siddaramaiah ಅವರು. ಹಳೆ ಮೈಸೂರು ಭಾಗದಲ್ಲಿ ತಮ್ಮ ಪ್ರಾಬಲ್ಯವನ್ನ ಹೆಚ್ಚಿಸಿಕೊಳ್ಳಲು ಶತಾಯ ಗತಾಯ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಂಡ್ ಬರೋದಕ್ಕೆ cm siddaramaiah ಪಣ ತೊಟ್ಟಿದ್ದಾರೆ. ಈಗ cm siddaramaiah ಮತ್ತೆ ಅವರ ಟೀಮ್ ಆದಿಚುಂಚನಗಿರಿ ಶ್ರೀಗಳನ್ನ ಭೇಟಿ ಮಾಡಿದೆ. ಭೇಟಿ ಮಾಡಿ ಆಶೀರ್ವಾದವನ್ನ ಪಡೆದಿದ್ದಾರೆ. ಒಕ್ಕಲಿಗರ ಸಚಿವರು, ಶಾಸಕರು, ಅಭ್ಯರ್ಥಿಗಳೆಲ್ಲರೂ ಕೂಡ ಒಟ್ಟಿಗೆ ತೆರಳಿ ಕಾಂಗ್ರೆಸ್ನ ಕಾಂಧಾನವೇ ಇವತ್ತು ಮಠದಲ್ಲಿ ಶ್ರೀಗಳನ್ನ ಭೇಟಿ ಮಾಡಿ ಆಶೀರ್ವಾದವನ್ನ ಪಡೆದಿದ್ದಾರೆ. ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು. ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಪ್ರಾಬಲ್ಯವನ್ನ ಹೆಚ್ಚಿಸಿಕೊಳ್ಳಲು ಒಂದಿಷ್ಟು ರಣತಂತ್ರವನ್ನ ರೂಪಿಸ್ತಾ ಇರುವಂಥದ್ದು. ಒಕ್ಕಲಿಗ ಸಚಿವರು, ಶಾಸಕರು, ಅಭ್ಯರ್ಥಿಗಳೆಲ್ಲರೂ ಕೂಡ ನಿರ್ಮಲಾನಂದ ಶ್ರೀಗಳನ್ನ ಭೇಟಿ ಮಾಡಿ ಅವರ ಆಶೀರ್ವಾದವನ್ನ ಪಡೆದಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ತಿಮ್ಮೇಗೌಡರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ತಿಮ್ಮೇಗೌಡ, ನಾವು ಗಮನಿಸ್ತಾ ಇದ್ದೀವಿ ಇಡೀ ಕಾಂಗ್ರೆಸ್ನ ಕಾಂಧಾನವೇ ಇವತ್ತು ಶ್ರೀಗಳನ್ನ ಭೇಟಿ ಮಾಡಿ ಆಶೀರ್ವಾದವನ್ನ ಪಡೆದಿದ್ದಾರೆ. ಮತ್ತೊಂದು ಕಡೆ ಹಳೆ ಮೈಸೂರು ಭಾಗದಲ್ಲಿ ತಮ್ಮ ಪ್ರಾಬಲ್ಯವನ್ನ ಹೆಚ್ಚಿಸಿಕೊಳ್ಳಲು ಇದು ಒಂದು ರೀತಿಯಾದಂತಹ ರಣತಂತ್ರ ಅಂತ ಹೇಳ್ಬೋದಾ ಹೇಗೆ ಅಂತ?
100ಕ್ಕೆ 100 ಇದು ರಣತಂತ್ರ ಚೇತನ್. ಯಾಕಂತ ಹೇಳಿದ್ರೆ ಇತ್ತೀಚೆಗಷ್ಟೇ ಏನು ಒಕ್ಕಲಿಗ ಸಮುದಾಯದ ಸರ್ವೋಚ್ಚ ನಾಯ ಅಂದ್ರೆ ಮಹಾಸಂಸ್ಥಾನ ಮಠವಾಗಿರ್ತಕ್ಕಂಥ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು ಮಾಜಿ ಮುಖ್ಯಮಂತ್ರಿ HD ಕುಮಾರಸ್ವಾಮಿಯವರ ನಿವಾಸಕ್ಕೆ ಭೇಟಿ ನೀಡಿ ಅವರ ಉಭಯ ಕುಶಲೋಪರಿಯನ್ನ ವಿಚಾರಿಸಿದ್ರು. ಆ ಬಳಿಕ ಮಂಡ್ಯ ಜೆಡಿಎಸ್ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದಂತ HD Kumaraswamy ಅವರು ನೇರವಾಗಿ ಫಸ್ಟ್ ಹೋಗಿದ್ದು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೆ. ಶ್ರೀಗಳ ಆಶೀರ್ವಾದ ಅಂತ ಪಡೆದ ಬಳಿಕ ಸಂಸದೆ ಸುಮಲತಾ ಅಂಬರೀಶ್ ಅವರ ನಿವಾಸಕ್ಕೆ ಭೇಟಿ ಕೊಟ್ಟರು. ಅಲ್ಲಿ ಸುಮಲತಾ ಅಂಬರೀಶ್ ಅವರ ಮನವೊಲಿಕೆ ಮಾಡಿ ಅಲ್ಲೂ ಕೂಡ ಅವ್ರ ಬೆಂಬಲವನ್ನು ಗಿಟ್ಟಿಸಿಕೊಳ್ಳಿ ಯಶಸ್ವಿ ಆದ್ರು. ಸೊ ಹೀಗಾಗಿಯೇ ಹಳೆ ಮೈಸೂರು ಭಾಗದಲ್ಲಿ ಈ ಒಂದು ಬೆಳವಣಿಗೆ ಇದೆಯಲ್ಲ, ಅದು ಎಲ್ಲ ಒಂದ್ ಕಡೆಗೆ ಒಕ್ಕಲಿಗ ಸಮುದಾಯದ ಮತಗಳು ಜೆಡಿಎಸ್ಗೆ ಒಂದ್ ರೀತಿ ಕನ್ಸಾಲಿಡೇಟ್ ಆಗುವಂತ ಒಂದು ಲಕ್ಷಣಗಳು ಕಂಡು ಬಂದ್ವು. ಸೊ ಇದರಿಂದ ಎಚ್ಚೆತ್ತುಕೊಂಡಿರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಇದೀಗ ಆ ಸಮುದಾಯದ ಮತಗಳನ್ನ ಕಾಂಗ್ರೆಸ್ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ನಾವು ಸೆಳೆದ್ವೋ ಅದೇ ನಿಟ್ಟಿನಲ್ಲಿ ಒಕ್ಕಲಿಗ ಏನು ಲೋಕಸಭಾ ಚುನಾವಣೆಯಲ್ಲಿ ಒಕ್ಕಲಿಗ ಮತಗಳು ಈ ಒಂದು ಕಾಂಗ್ರೆಸ್ಗೆ ಬೀಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿಯೇ ಇವತ್ತು ನೋಡಿ ಸಚಿವ ಎನ್ ಚಲುವರಾಯಸ್ವಾಮಿ ಮತ್ತೊಂದು ಕಡೆಗೆ ಕೃಷ್ಣ ಬೈರೇಗೌಡರು ಇವರಿಬ್ಬರ ನೇತೃತ್ವದಲ್ಲಿ ಕಾಂಗ್ರೆಸ್ನ ಒಕ್ಕಲಿಗ ಅಭ್ಯರ್ಥಿಗಳೆಲ್ಲರೂ ಕೂಡ ಭೇಟಿ ಕೊಟ್ರು. ಅಂದ್ರೆ ಮೈಸೂರಿನ ಅಭ್ಯರ್ಥಿಯಾಗಿರ್ತಕ್ಕಂಥ ಲಕ್ಷ್ಮಣ್, ತುಮಕೂರು ಅಭ್ಯರ್ಥಿಯಾಗಿರ್ತಕ್ಕಂಥ SP ಮುದ್ದನ್ಮೇಗೌಡರು, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರೊಫೆಸರ್ ರಾಜೀವ್ ಗೌಡ್ರು, ಸ್ಟಾರ್ ಚಂದೂರ ಪರವಾಗಿ ಅವರ ಅಳಿಯರಾಗಿರ್ತಕ್ಕಂಥ ಶಾಸಕ ಶರತ್ ಬಚ್ಚೇಗೌಡರು, ಈ ರೀತಿಯಾದಂತ ಅಭ್ಯರ್ಥಿಗಳೆಲ್ಲರೂ ಕೂಡ ಭೇಟಿ ಕೊಟ್ಟರು. ಇದೇ ಸಂದರ್ಭದಲ್ಲಿ ಕೆಲ ಇತರೆ ಅಭ್ಯರ್ಥಿಗಳು, ಇತರೆ ಸಮುದಾಯದ ಅಭ್ಯರ್ಥಿಗಳು ಕೂಡ ಇದ್ರು. ಸೊ ಹೀಗಾಗಿ ಕಾಂಗ್ರೆಸ್ನ ಎಲ್ಲ ಅಭ್ಯರ್ಥಿಗಳು ಇವತ್ತು ಭೇಟಿ ಕೊಟ್ಟಿರ್ತಕ್ಕಂಥ ಉದ್ದೇಶ ಒಕ್ಕಲಿಗ ಸಮುದಾಯದ ಪರವಾಗಿ ನಾವು ಇದ್ದೀವಿ, ಒಕ್ಕಲಿಗ ಸಮುದಾಯದ ಶ್ರೀಗಳ ನಿರ್ಮಲಾನಾಥ ಸ್ವಾಮೀಜಿಯವರ ಆಶೀರ್ವಾದ ನಮಗೂ ಕೂಡ ಇದೆ ಅನ್ನುವಂಥ ಒಂದು ಸಂದೇಶವನ್ನ ಸಾರಿದ್ರು. ಇದರ ಜೊತೆಗೆ ಇತರೆ ಸಮುದಾಯದ ಸ್ವಾಮೀಜಿಗಳನ್ನ ಭೇಟಿ ಮಾಡೋದ್ರ ಮುಖಾಂತರ ಮಠಾಧೀಶರ ಒಂದು ಭೇಟಿಯನ್ನ ಮಾಡ್ತಾ ಇರ್ತಕ್ಕಂಥ CM ಸಿದ್ದರಾಮಯ್ಯನವರು ಇವತ್ತು ಅಟ್ ಎ ಟೈಮ್ ಭೇಟಿ ಕೊಟ್ಟರು. ಅದೇನು ವಿಜಯನಗರದಲ್ಲಿರ್ತಕ್ಕಂಥ ನಿರ್ಮಲಾನಾಥ ಸ್ವಾಮೀಜಿಯವರ ಭೇಟಿ ಮಾಡಿ ಚರ್ಚೆ ನಡೆಸಿದ್ರು. ಅಷ್ಟೇ ಅಲ್ಲ, ಮಠದಲ್ಲೇ ರಾತ್ರಿ ಊಟವನ್ನ ಸೇವಿಸಿದ್ರು, ಅಂದ್ರೆ ಪ್ರಸಾದವನ್ನ ಸೇವಿಸಿದ್ರು. ಆ ಬಳಿಕ ನಿರ್ಮಲಾನಂದನಾಥ ಸ್ವಾಮೀಜಿಯವ್ರ ಜೊತೆ ಅನೌಪಚಾರಿಕವಾಗಿ ಒಂದಷ್ಟು ಮಾತುಕತೆಯನ್ನು ಕೂಡ ನಡೆಸಿದ್ರು. ಈ ಮೂಲಕವಾಗಿ ನಾವು ಕೂಡ ಒಕ್ಕಲಿಗ ಸಮುದಾಯದ ಬೆಳವಣಿಗೆಗೆ, ಒಕ್ಕಲಿಗ ಸಮುದಾಯದ ಹಿತವನ್ನ ಕಾಯೋದಕ್ಕೆ ಕಾಂಗ್ರೆಸ್ ಕೂಡ ಬದ್ಧವಾಗಿದೆ ಅನ್ನುವಂತ ಒಂದು ಸಂದೇಶವನ್ನ ಸಾರೋದ್ರ ಮುಖಾಂತರ ಹಳೆ ಮೈಸೂರು ಭಾಗದಲ್ಲಿರ್ತಕ್ಕಂಥ ನಿರ್ಣಾಯಕ ಸ್ಥಾನದಲ್ಲಿರ್ತಕ್ಕಂಥ ಒಕ್ಕಲಿಗ ಸಮುದಾಯದ ಮತಗಳನ್ನ ಕಾಂಗ್ರೆಸ್ನತ್ತ ಸೆಳೆಯೋದಕ್ಕೆ ಒಂದು ಸಂದೇಶವನ್ನ ರವಾನೆ ಮಾಡಿದ್ರು, ಒಂದು ಕಾರ್ಯತಂತ್ರವನ್ನ ರೂಪಿಸಿದ್ರು ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಚೇತನ್.
ಎಸ್ ತಿಮ್ಮೇಗೌಡ್ರೀಗ ಗಮನಿಸಬೇಕಾಗುತ್ತೆ ನಾವು, ಈ ಹಿಂದೆ ಸುಮಲತಾ ಅವರು ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಬಾಹ್ಯವಾಗಿ ಬೆಂಬಲ ಕೊಟ್ಟಿತ್ತು ಕಾಂಗ್ರೆಸ್ ಅನ್ನುವಂಥ ಒಂದಿಷ್ಟು ಚರ್ಚೆಗಳಾಯಿತು, ಅದು ಕೂಡ ಮುನ್ನೆಲೆಗೆ ಬಂತು. ಈಗ ಸಡನ್ ಆಗಿ ಸುಮಲತಾ ಅವರು ಬಿಜೆಪಿ ಕಡೆ ಮುಖ ಮಾಡಿದ್ದಾರೆ, ಅಂದ್ರೆ ಅಧಿಕೃತವಾಗಿ ನಾನು ಬಿಜೆಪಿ ಸೇರ್ಪಡೆ ಆಗ್ತೀನಿ ಅಂತ ಹೇಳಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಗೆ ಟೆನ್ಷನ್ ಶುರುವಾಯ್ತಾ ಅಂತ, ಯಾಕಂದ್ರೆ ಇವರು ಪಕ್ಷೇತರವಾಗಿದ್ದು ಅಥವಾ ಪಕ್ಷೇತರವಿದ್ದೆ ನಮ್ಮನ್ನು ಸಪೋರ್ಟ್ ಮಾಡ್ತಾರೆ ಅನ್ನುವಂಥ ಒಂದಿಷ್ಟೆಲ್ಲೋ ಒಳಗೊಳಗೆ ಆಸೆಗಳನ್ನ ಇಟ್ಕೊಂಡಿತ್ತು. ಯಾವಾಗ ಬಿಜೆಪಿ ಕಡೆ ಮುಖ ಮಾಡಿದ್ರು, ಓ ಇಲ್ಲಿ ಪ್ರಾಬಲ್ಯ ಜಾಸ್ತಿ ಆಯ್ತು, ನಮ್ಮ ಪ್ರಾಬಲ್ಯ ಕಡಿಮೆ ಆಯ್ತು ಅನ್ನೋ ಏನಾದ್ರು ಭಯ ಸ್ಟಾರ್ಟ್ ಆಯ್ತಾ ಕಾಂಗ್ರೆಸ್ಗೆ ಅಂತ?
ಖಂಡಿತ ಅಂಥದ್ದೊಂದು ಕೊಂಚ ಆತಂಕ ಕಾಂಗ್ರೆಸ್ ನಾಯಕರಿಗೆ ಇರ್ಬೋದು. ಯಾಕಂತ ಹೇಳಿದ್ರೆ ಸಂಸದೆ ಸುಮಲತಾ ಅಂಬರೀಶ್ ಅವರು ಪಕ್ಷೇತರವಾಗಿ ಸ್ಪರ್ಧೆಯನ್ನ ಮಾಡಿದ್ರೆ ನಮ್ಗೊಂದಷ್ಟು ಲಾಭ ಆಗ್ಬೋದು, ಬಿಜೆಪಿ ಮತ್ತೆ ಜೆಡಿಎಸ್ ನ ಮತಬುಟ್ಟಿಗೆ ಅವ್ರು ಕೈ ಹಾಕ್ತಾರೆ ಅನ್ನುವಂಥ ನಿರೀಕ್ಷೆಯಲ್ಲಿ ಸಹಜವಾಗಿ ಕಾಂಗ್ರೆಸ್ ನಾಯಕರಿದ್ರು. ಯಾವಾಗ ಸಂಸದೆ ಸುಮಲತಾ ಅಂಬರೀಶ್ ಅವರು ಕೇಂದ್ರ ಬಿಜೆಪಿ ನಾಯಕರು ಮತ್ತೆ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ಮನವೊಲಿಕೆಗೆ ಒಂದ್ ರೀತಿ ಮಣಿದ್ರಲ್ಲ, ಅದು ಎಲ್ಲ ಒಂದ್ ಕಡೆಯಾಗಿ ಕಾಂಗ್ರೆಸ್ ನಾಯಕರಿಗೆ, ಎಸ್ಪೆಷಲಿ ಸಚಿವ ಚೆಲುವರಾಯಸ್ವಾಮಿ ಅಂಡ್ ಟೀಮ್ಗೆ ಕೆಲವೊಂದ್ ಕಡೆ ಕೊಂಚ ಆತಂಕ ತಂದಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಮಂಡ್ಯದಲ್ಲಿ ಅಪಾರ ಅಭಿಮಾನಿಗಳ ಪಡೆಯನ್ನ ಹೊಂದಿರ್ತಕ್ಕಂಥವ್ರು ದಿವಂಗತ ನಟ ಅಂಬರೀಶ್ ಅವರು, ಅದ್ರ ಬಹುತೇಕ ಒಕ್ಕಲಿಗ ಸಮುದಾಯದವರು ಕೂಡ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಕೆಲವೊಂದ್ ಕಡೆಗೆ ಅಂಬರೀಶ್ ಅಭಿಮಾನಿಗಳ ಒಂದು ಮತಗಳ ಬಿಜೆಪಿ ಎತ್ತ ಸೆಳೆದ್ರೆ ಅಥವಾ ಕುಮಾರಸ್ವಾಮಿ ಅವ್ರಿಗೆ ಏನಾದ್ರು ಬಿದ್ರೆ ನಮ್ಗೆ ಹಿನ್ನಡೆ ಆಗ್ಬೋದು ಅನ್ನುವಂಥ ಒಂದು ಕೊಂಚ ಆತಂಕ, ಕೊಂಚ ಒಂದು ಆತಂಕದ ಇರ್ತಕ್ಕಂಥ ಹಿನ್ನೆಲೆಯಲ್ಲಿಯೇ ಇದೀಗ ಸಮುದಾಯದ ಶ್ರೀಗಳ ಬೆಂಬಲವನ್ನ ಕೋರೋದಕ್ಕೆ ಮುಂದಾದ್ರು.
Okay
ಮತ್ತೊಂದು ಕಡೆಯಾಗಿ ಏನು ಆ ಒಂದು ಸಮುದಾಯದ ಮತಗಳನ್ನ ಕಾಂಗ್ರೆಸ್ನಲ್ಲೇ ಹಿಡಿದಿಟ್ಕೊಳ್ಬೇಕು, ಕಾಂಗ್ರೆಸ್ನತ್ತ ಮತ್ತಷ್ಟು ಸೆಳೀಬೇಕು ಅನ್ನುವಂಥ ನಿಟ್ಟಲ್ಲಿ ನಾನಾ ರೀತಿಯಾದಂಥ ಲೆಕ್ಕಾಚಾರಗಳನ್ನ ಇಟ್ಕೊಂಡೇ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆದಿಯಾಗಿ ಅವರ ಬಣದಲ್ಲೇ ಗುರುತಿಸ್ಕೊಂಡಿರ್ತಕ್ಕಂಥ ಕೃಷ್ಣ ಬೈರೇಗೌಡ, ಸಚಿವ ಚಲುವರಾಯಸ್ವಾಮಿ ಟೀಮ್ ಇವತ್ತು ಎಲ್ಲ ಅಭ್ಯರ್ಥಿಗಳನ್ನ ಕೊಂಡೊಯ್ದು ಒಂದು ಸಂದೇಶ ರವಾನೆ ಮಾಡೋದ್ರ ಜೊತೆಗೆ ಒಕ್ಕಲಿಗರ ಅಭಿವೃದ್ಧಿಗೆ ನಾವು ಬದ್ಧವಾಗಿದ್ದೀವಿ, ಒಕ್ಕಲಿಗರ ಹಿತವನ್ನು ಕೂಡ ಕಾಯ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸಂದೇಶವನ್ನ ಕೊಡೋದ್ರ ಮುಖಾಂತರ ಆ ಒಂದು ಸಮುದಾಯದ ಮತ bank ಅನ್ನ ಮತ್ತಷ್ಟು ಗಟ್ಟಿಗೊಳಿಸ್ಕೊಳ್ಳುವಂತ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ Chetan.
okay okay, thank you ತಿಮ್ಮೇಗೌಡ್ರೆ ಡೀಟೇಲ್ಸ್ಗೆ.